ಹುಬ್ಬುಗಳ ಮೇಲಿನ ಹೊಟ್ಟನ್ನು ನಿವಾರಿಸಲು ಕೆಲವೊಂದು ಸರಳ ಮನೆಮದ್ದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ಶುಷ್ಕ ಚರ್ಮ. ಚರ್ಮದಲ್ಲಿ ನೀರಿನ ಕೊರತೆಯಾದಾಗ ಶುಷ್ಕ, ಫ್ಲಾಕಿ ಚರ್ಮ ಕಾಣಿಸಿಕೊಳ್ಳುತ್ತದೆ. ಕೂದಲು ಮತ್ತು ನೆತ್ತಿಯ ಹೊಟ್ಟಿನಂತಹ ಲಕ್ಷಣಗಳು ಹುಬ್ಬುಗಳ ಮೇಲೂ ಕಾಣಿಸಿಕೊಳ್ಳಬಹುದು. ಇದರ ನಿವಾರಣೆ ಹೇಗೆ?
ಬೇವಿನ ಎಣ್ಣೆ ಹಚ್ಚಿ. ಆ್ಯಂಟಿಫಂಗಲ್ ಗುಣಲಕ್ಷಣಗಳನ್ನು ಹೊಂದಿರುವ ಹೊರತಾಗಿ ಉರಿಯೂತದ ವಿರೋಧಿಯಾಗಿದ್ದು, ನಿಮ್ಮ ಹುಬ್ಬುಗಳಿಗೆ ಉಜ್ಜಿದರೆ ತಲೆಹೊಟ್ಟು ಹೋಗಲಾಡಿಸುವುದು ಮಾತ್ರವಲ್ಲದೆ ಅದು ಮತ್ತೆ ಬರುವುದನ್ನು ತಡೆಯಬಹುದು. ಬಾದಾಮಿ ಎಣ್ಣೆ ಹಚ್ಚಿ. ಉತ್ತಮ ಕೊಬ್ಬಿನಾಮ್ಲಗಳು, ಜೀವಸತ್ವಗಳು ಮತ್ತು ಸತುವುಗಳಿಂದ ಸಮೃದ್ಧವಾಗಿದ್ದು, ಸ್ವಲ್ಪ ಎಣ್ಣೆಯನ್ನು ಬೆಚ್ಚಗೆ ಮಾಡಿ ಹಚ್ಚಿ. ಇದು ಒಣ ಚರ್ಮವನ್ನು ತೊಡೆದು ಹಾಕಲು ಮಾತ್ರವಲ್ಲದೆ ದೀರ್ಘಾವಧಿಯಲ್ಲಿ ಹೆಚ್ಚು ಪೂರ್ಣವಾದ ಉಬ್ಬುಗಳನ್ನು ನೀಡುತ್ತದೆ. ಅಲೋವೆರಾ ಜೆಲ್ ಹಚ್ಚಿ. ಚರ್ಮವನ್ನು ಹೈಡ್ರೇಟ್ ಮಾಡುವುದು ಮಾತ್ರವಲ್ಲದೆ ತುರಿಕೆ ಮತ್ತು ಉರಿಯೂತವನ್ನು ಶಮನಗೊಳಿಸುತ್ತದೆ. ತಾಜಾ ಎಲೆಗಳಿಂದ ಜೆಲ್ಲನ್ನು ತೆಗೆದು ನೇರವಾಗಿ ಉಜ್ಜಿ. ಮೆಂತ್ಯ ಬಳಸಿ. ಆ್ಯಂಟಿಫಂಗಲ್ ಗುಣಲಕ್ಷಣಗಳನ್ನು ಮಾತ್ರವಲ್ಲದೆ ಅಮೈನೋ ಆಮ್ಲಗಳು, ಜೀವಸತ್ವಗಳು ಮತ್ತು ಖನಿಜಗಳಲ್ಲಿ ಸಮೃದ್ಧವಾಗಿದ್ದು, ಈಸ್ಟ್ ಬೆಳವಣಿಗೆಯನ್ನು ತಡೆಯುತ್ತದೆ ಹಾಗೂ ಉಬ್ಬಿನ ಚರ್ಮವನ್ನು ನಿಧಾನವಾಗಿ ಎಫ್ಫೋಲಿಯೇಟ್ ಮಾಡುತ್ತದೆ. ಮೆಂತ್ಯ ಬಳಸುವುದು ಹೇಗೆಂದರೆ, ಮುಂಚಿನ ರಾತ್ರಿ ಮೆಂತ್ಯ ಕಾಳುಗಳನ್ನು ನೆನೆಸಿ, ಬೆಳಿಗ್ಗೆ ಎದ್ದು ನುಣ್ಣಗೆ ಪೇಸ್ಟ್ ಮಾಡಿ ಉಬ್ಬುಗಳ ಮೇಲೆ ಹಚ್ಚಿ. ಒಣಗಿದ ನಂತರ ತಣ್ಣೀರಿನಿಂದ ಮುಖವನ್ನು ತೊಳೆಯಿರಿ. ಮಾಯಿಶ್ಚರೈಸರ್ ಹಚ್ಚಿ. ಮುಖ ಹಾಗೂ ಹುಬ್ಬುಗಳ ಸುತ್ತಲಿನ ಪ್ರದೇಶವನ್ನು ನಿರ್ಜಲೀಕರಣವಾಗದಂತೆ ರಕ್ಷಿಸಲು ನಿಮ್ಮ ತ್ವಚೆಗೆ ಸರಿಹೊಂದುವ ಉತ್ತಮ ಮಾಯಿಶ್ಚರೈಸರ್ ಅನ್ನು ನಿಯಮಿತವಾಗಿ ಬಳಸಿ. ಉಗುರು ತಾಗಿಸಬೇಡಿ. ಪೀಡಿತ ಪ್ರದೇಶದಲ್ಲಿ ತುರಿಕೆ ಮಾಡುವ ಪ್ರಚೋದನೆಯನ್ನು ವಿರೋಧಿಸಿ, ಏಕೆಂದರೆ ಇದು ತಲೆಹೊಟ್ಟು ಉಲ್ಬಣಗೊಳ್ಳುವುದಲ್ಲದೆ ಉಗುರಿನಿಂದ ಸೋಂಕಿಗೆ ಕಾರಣವಾಗಬಹುದು.